Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಲಭೈರವ ಜಯಂತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಜಯಂತಿಯನ್ನು ನಾವು ಯಾವ ರೀತಿಯಾಗಿ ಆಚರಣೆಯನ್ನು ಮಾಡಬೇಕು, ಯಾವ ಒಂದು ದೀಪಾರಾಧನೆಯನ್ನು ಮಾಡಬೇಕು, ಕಾರ್ತಿಕ ಮಾಸದಲ್ಲಿ ಈ ಒಂದು ಕಾಲಭೈರೇಶ್ವರರ ಆರಾಧನೆಯನ್ನು ಮಾಡೋದ್ರಿಂದ ನಮ್ಗೆ ಏನೆಲ್ಲ ಒಂದು ವಿಶೇಷ ಫಲಗಳನ್ನುವಂಥದ್ದು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕಾಲಕ್ಕೆ ಅಧಿಪತಿ ಆಗಿರುವಂಥ ದೇವರು ಕಾಲಭೈರೇಶ್ವರ. ಹಾಗಾಗಿ ಈ ಒಂದು ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಹೋಗಿ ನಾವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು. ನಮ್ಮ ಕೈನಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ನಮ್ಮ ಮನೆಯ ನಿಯರೆಸ್ಟಾಗಿ ಈ ಒಂದು ಕಾಲಭೈರೇಶ್ವರ ದೇವಸ್ಥಾನಗಳಿಲ್ಲ, ನಾವೇನು ಮಾಡಬೇಕು ಅನ್ನೋವಂಥವ್ರು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ಅಮಾವಾಸ್ಯೆ ಆದ ನಂತರದಲ್ಲಿ ಎರಡು ನಮಗೆ ಅಷ್ಟಮಿಗಳು ಬರುತ್ತೆ. ಒಂದು ದುರ್ಗಾಷ್ಟಮಿ, ಒಂದು ಈ ಒಂದು ಕಾಳಾಷ್ಟಮಿ ಅಂತಲೇ ಹೇಳ್ಬಹುದು. ಹಾಗಾಗಿ ಈ ಒಂದು ಕಾಳಾಷ್ಟಮಿಯ ದಿವಸ ಕಾಲಭೈರವೇಶ್ವರನನ್ನು ನಾವು ಆರಾಧನೆಯನ್ನು ಮಾಡಬೇಕು. ಶಿವನ ಒಂದು ಅಂಶನೇ ಬಂದು ಕಾಲಭೈರೇಶ್ವರ. ಹಾಗಾಗಿ ಕಾಳಿ ಅಂತಂದರೆ ಪಾರ್ವತಿಯ ದೇವಿಯ ಒಂದು ಸ್ವರೂಪ ಅಂತಲೇ ಹೇಳಬಹುದು. ನೋಡಿ, ಇಲ್ಲಿ ದೇವಸ್ಥಾನದಲ್ಲಿ ಇಲ್ಲಿ ಏನು ನಾನೊಂದು ನಿಮಗೆ ಬತ್ತಿ ಥರ ತೋರಿಸಿದ್ನೋ ಅದು ಬ್ರಹ್ಮಾಂಡ ಬತ್ತಿ ಅಂತೆ ಅವ್ರು ಹಚ್ತಾ ಇರೋದು. ಅವರು ಈ ರೀತಿಯಾಗಿ ಮಾಡಿ ಹಚ್ತಾ ಇದ್ರು. ಕ್ಲಿಪ್ಪಿಂಗ್ಸಲ್ಲಿ ನಾನು ತೋರಿಸ್ದೆ ನೋಡಿ ಆ ಬತ್ತಿಯನ್ನು. ಇಲ್ಲಿ ನೋಡಿ, ಪಾರ್ವತಿ ಪರಮೇಶ್ವರ ಇದ್ದಾರೆ. ಸರಳವಾಗಿ ನಾನು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಈ ಒಂದು ಕಾಲಭೈರೇಶ್ವರ ದೇವಸ್ಥಾನದಲ್ಲಿ ನಾವು ಈ ಒಂದು ಕಾಲ ಏನು ಜಯಂತಿ ಅನ್ನುವಂಥದ್ದು ಬರುತ್ತೆ. ಈ ಇವತ್ತಿನ ದಿವಸ ನಾವು ಒಂದು ಕುಂಬಳಕಾಯಿ, ಬೂದು ಕುಂಬಳಕಾಯಿ ದೀಪವನ್ನು ಹಚ್ಚೋದ್ರಿಂದ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳನ್ನುವಂಥದ್ದು ನಮಗೆ ಸಿಗುತ್ತೆ. ಅದು ಏನೇನೆಲ್ಲ ಒಂದು ಕಷ್ಟಗಳಿಗೆ ಪರಿಹಾರ ಆಗುತ್ತೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನೀವು ಆದಷ್ಟು ಈ ಕಾಲಭೈರೇಶ್ವರ ದೇವಸ್ಥಾನದಲ್ಲಿ ನಿಮ್ಮ ಏನು ಒಂದು ಕಷ್ಟ ಇದೆಯೋ, ನಿಮ್ಮ ಪ್ರಾಬ್ಲಮ್ ಇದೆಯೋ, ಅಲ್ಲಿ ನೀವು ಆ ಅರ್ಚಕರನ್ನು ಕೇಳಿದರೆ ನೀವು ಯಾವ ಒಂದು ದೀಪವನ್ನು ಹಚ್ಚಬೇಕನ್ನುವಂಥದ್ದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಅವರೇ ನಿಮಗೆ ಹೇಳ್ತಾರೆ. ಈ ಒಂದು ದೀಪಾರಾಧನೆಯನ್ನು ಮಾಡಿದ್ರೆ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ, ಈ ದೀಪಾರಾಧನೆಯನ್ನು ಮಾಡಿ ಅನ್ನೋದನ್ನು ಅವರೇ ತಿಳಿಸ್ಕೊಡ್ತಾರೆ. ಹಾಗಾಗಿ ನೀವು ಅಲ್ಲಿ ಕೇಳಬೇಕು. ಮತ್ತು ಕಾಲಭೈರೇಶ್ವರನಿಗೆ ಬೂದು ಗುಂಬಳಕಾಯಿ ದೀಪ ಮತ್ತು ಅರಿಶಿನ ಕೊಂಬಿನ ಹಾರ ವಿಶೇಷವಾಗಿ ಫಲಗಳು ದೊರೆಯುವಂಥದ್ದು. ಹಾಗಾಗಿ ನೀವು ಖಂಡಿತವಾಗ್ಲೂ ಈ ಒಂದು ಇದು ಯಾವ ದಿನ ಬಂದಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಕಾಲಭೈರೇಶ್ವರನ ಪೂಜೆಯನ್ನು ಮಾಡೋದ್ರಿಂದ ನಮ್ಗೆ ಏನೇನೆಲ್ಲ ಒಳಿತಾಗುತ್ತೆ ಅನ್ನಂತಂದರೆ, ತುಂಬ ಜನಕ್ಕೆ ಒಂದು ವಿಪರೀತವಾದ ಸಮಸ್ಯೆಗಳು, ಮನೆಯಲ್ಲಿ ಸಮಸ್ಯೆ ಸರಮಾಲೆ ಅನ್ನುವಂಥದ್ದು ಇರುತ್ತೆ. ಅವ್ರು ಏನೇ ಮಾಡಿದ್ರು ಕೂಡ ಆ ಒಂದು ಸಮಸ್ಯೆ ಸರಮಾಲೆಯಿಂದ ಆಚೆ ಬರೋದಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಅಂತಹವರು ಕೂಡ ಈ ಒಂದು ಕಾಲಾಷ್ಟಮಿಯ ದಿವಸ ಬೂದುಗುಂಬಳಕಾಯಿ ದೀಪವನ್ನು ಹಚ್ಚೋದ್ರಿಂದ ಕೂಡ ಅವ್ರಿಗೆ ಕಷ್ಟಗಳನ್ನುವಂಥದ್ದು ಪರಿಹಾರವಾಗುತ್ತೆ ಮತ್ತು ಶತ್ರುವಿನ ವಿನಾಶ ಆಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾರೆ. ಮತ್ತು ನೀವು ಇಲ್ಲ ನಾವು ನಮ್ಮ ಕೈನಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ನಾವು ಮನೆಯಲ್ಲೇ ದೀಪವನ್ನು ಹಚ್ಚಬೇಕು. ಹೇಗೆ ಅಂತಂದರೆ, ನೀವು ಬೂದು ಕುಂಬಳಕಾಯಿನೆಲ್ಲ ಒಳಗಡೆ ತೆಗೆದುಕೊಂಡು ಹೋಗಿ ಒಳಗಡೆಯಿಂದ ಕಟ್ ಮಾಡೋ ಹಾಗಿಲ್ಲ. ನೀವು ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ ಮತ್ತು ದೀಪ, ನಿಮಗೆ ತುಂಬ ಕಷ್ಟ ಇದೆ ಅಂತಂದರೆ, ಕೊಟ್ಟಿರುವಂಥ ಸಾಲಗಳು ಬರಬೇಕು, ದುಡ್ಡಿನ ಸಮಸ್ಯೆ ಜಾಸ್ತಿ ಇದೆ ಅಂದರೆ ಅವರು ಕೆಂಪು ಬತ್ತಿಯನ್ನು ಹಾಕಿ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಇಲ್ಲ ನೀವು ಮನೆಯಲ್ಲೇ ಮಾಡ್ತೀವಿ ಅಂತಂದರೆ ಸ್ವಲ್ಪ ನೀವು ಹಾಲಿಗೆ ಕುಂಕುಮವನ್ನು ಹಾಕಿ ಅದನ್ನು ಕಲಸಿಬಿಟ್ಟು ಚೆನ್ನಾಗಿ ಒಸೆದು ಆರೋದಕ್ಕೆ ಇಡಬೇಕು. ಇಲ್ಲ ಆರಿಲ್ಲ ಅಂದರೆ ಚೆನ್ನಾಗಿ ದೀಪ ಉರಿಯೋದಿಲ್ಲ. ಹಾಗಾಗಿ ಅದು ಕ್ಲೀನಾಗಿ ಆರಬೇಕು. ನೀವು ದೀಪ ಹಚ್ಚೋದಿದೆ ಅಂದರೆ ಸ್ವಲ್ಪ ಬಿಸಿಲಿದ್ರೆ ಬಿಸಿಲಿಗಿಟ್ಟಿದ್ರು ಕೂಡ ನೀವು ನಡೆಯುತ್ತೆ. ಹಾಗಾಗಿ ಅದು ಸ್ವಲ್ಪ ಬತ್ತಿ ದಪ್ಪ ಇರಬೇಕು, ಆವಾಗ ಮಾತ್ರ ಚೆನ್ನಾಗಿ ಉರಿಯುತ್ತೆ. ತುಪ್ಪ ಮತ್ತು ಎಳ್ಳೆಣ್ಣೆಯನ್ನು ಬಳಸ್ಕೊಳ್ಬೇಕಾಗುತ್ತೆ. ಇನ್ನು ಬೇರೆ ಯಾವ ಎಣ್ಣೆ ಕೂಡ ಈ ಒಂದು ಕೂಷ್ಮಾಂಡ ದೀಪಕ್ಕೆ ಹಾಕೋ ಹಾಗೆ ಇಲ್ಲ. ಕೂಷ್ಮಾಂಡ ಅಂತಂದರೆ ಕುಂಬಳಕಾಯಿ ಆಗುತ್ತೆ. ಹಾಗಾಗಿ ನೀವು ಮನೆಯ ಆಚೆ ಕಡೆಗೆ ಚಾಕು ಆಗಿರ್ಬೋದು, ತಟ್ಟೆ ಆಗಿರ್ಬೋದು ತೆಗೆದುಕೊಂಡು ಹೋಗಬೇಕು. ಈ ಒಂದು ಕುಂಬಳಕಾಯಿ ಮಧ್ಯದಲ್ಲಿ ಕಟ್ ಮಾಡಿ ಒಳಗಡೆ ಇರುವಂಥ ತಿರುಳನ್ನು ತೆಗಿಬೇಕು. ತೆಗೆದು ಅದಕ್ಕೆ ದಪ್ಪ ಇರುವಂಥ 2 ಎಳೆ ಬತ್ತಿಯನ್ನು ಹಾಕಿ ಅದಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕ್ಕೊಳ್ಬೇಕು. ಕೆಳಗಡೆಗೆ ನೀವು ಸ್ವಲ್ಪ ಅರಿಶಿನ ಬಳದು ಕೆಳಗಡೆಗೆ ಆ ಕಡೆ ಹೊಸಲಿಗೆ ಈ ಕಡೆ ಬಾಗಿಲಿಗೆ ನೀವು ಹಬ್ಬದ ಟೈಮಲ್ಲೆಲ್ಲ ದೀಪಗಳನ್ನು ಇಡ್ತೀರಲ್ವ, ಆ ರೀತಿಯಾಗಿ ರಂಗೋಲಿಯನ್ನು ಹಾಕಿ ತದನಂತರದಲ್ಲಿ ನೀವು ಈ ಕುಂಬಳಕಾಯಿಯನ್ನು ಈ ಮೇಲೆ ಇಟ್ಟು ನೀವು ಅದಕ್ಕೆ ಎಣ್ಣೆಯನ್ನು ಹಾಕಿ ತದನಂತರದಲ್ಲಿ ಬತ್ತಿಯನ್ನು ಹಾಕಿ ಈ ಕುಂಬಳಕಾಯಿ ಕ್ಯಾಪ್ ಬರುತ್ತಲ್ವ, ಅದಕ್ಕೆ ಮೊದಲಿಗೆ ಹಾಗೆ ವೈಟ್ ಬಿಡಬಾರ್ದು, ಅದನ್ನು ಅದಕ್ಕೆ ಅರಿಶಿನವನ್ನು ಹಚ್ಚಬೇಕು. ಅರಿಶಿನವನ್ನು ಹಚ್ಚಿ ಅದಕ್ಕೆ ಕುಂಕುಮದ ಬೊಟ್ಟನ್ನು ಇಟ್ಕೊಳ್ಬೇಕು. ಮತ್ತು ಕುಂಬಳಕಾಯಿಗೆ ನಿಮಗೆ ಕ್ಲೀನಾಗಿ ಅಲಂಕಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಹೊಸಲು ಪೂಜೆಯನ್ನು ಮಾಡಿಕೊಂಡು ಹೂವನ್ನು ಇಟ್ಟು ಅಲಂಕಾರವನ್ನು ಮಾಡಿಕೊಂಡು ಈ ಒಂದು ಯಾವಾಗಂದರೆ ರಾಹು ಕಾಲದಲ್ಲಿ ಕೂಡ ಹಚ್ಚಬಹುದು. ಬೆಳಗ್ಗೆ 6 ಗಂಟೆಯಿಂದ 1 ಗಂಟೆ ಒಳಗಡೆಗೆ ಹಚ್ಚಬಹುದು. ಇಲ್ಲ ಅಂತಂದರೆ ನೀವು ಸಂಜೆ ಟೈಮಲ್ಲಿ ಒಂದು ಗೋಧೂಳಿ ಸಮಯದಲ್ಲಿ ಹಚ್ಚಬೇಕು. 5:30ರಿಂದ 6 ಗಂಟೆ ಒಳಗಡೆಗೆ ಹಚ್ಚಿಬಿಟ್ಟು ಬೆಳಗ್ಗೆ ಎಲ್ಲರೂ ಏಳೋದಕ್ಕೆ ಮುಂಚೆಯೇ ಈ ದೀಪವನ್ನು ನೀವು ಹಚ್ಚಿರ್ತೀರಲ್ವ, ಅದನ್ನು ತೆಗೆದುಕೊಂಡು ಹೋಗಿ ಯಾರೂ ತುಳಿದಿರೋವಂಥ ಜಾಗದಲ್ಲಿ, ಓಡಾಡದೇ ಇರೋವಂಥ ಜಾಗದಲ್ಲಿ ಹಾಕ್ಬಿಟ್ಟು ಬಂದು ಮನೆಗೆ ಬಂದು ಸ್ನಾನವನ್ನು ಮಾಡ್ಕೊಳ್ಬೇಕು. ಯಾಕಂತಂದರೆ ನಿಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆ ದೀಪ ಅನ್ನುವಂಥದ್ದು ಎಳೆದಿರುತ್ತೆ. ದೇವಸ್ಥಾನಕ್ಕೆ ಹೋಗಿ ಹಚ್ಚಿ ಬಂದರೆ ನೀವು ದೇವಸ್ಥಾನಕ್ಕೆ ರಾಹುಕಾಲದಲ್ಲಿ ಕೂಡ ಹಚ್ಚಬಹುದು. ನಿಮಗೆ ಬೆಳಗ್ಗೆಯಿಂದ ಸಂಜೆ ಗಂಟ ಯಾವಾಗ ಟೈಮ್ ಸಿಗುತ್ತೋ ಕಾಲಭೈರೇಶ್ವರನ ದೇವಸ್ಥಾನದಲ್ಲಿ ಹಚ್ಚಬಹುದು. ತೆಂಗಿನಕಾಯಿ ದೀಪಾರಾಧನೆಯನ್ನು ಕೂಡ ಮಾಡಬಹುದು. ಮತ್ತು ಮಣ್ಣಿನ ದೀಪಾರಾಧನೆಯನ್ನು ಕೂಡ ಮಾಡಿ. ನಿಮ್ಗೆ ಯಾವ್ಯಾವ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆಯನ್ನು ಸಹ ನೀವು ನಾಳೆ ಅದು ಡೇಟ್ ಕೂಡ ಹೇಳಿಬಿಡ್ತೀನಿ ನೋಡಿ. ನಾವು ನವಂಬರು 12ನೇ ತಾರೀಕು ಈ ಒಂದು ಕಾಲ ಕಾಲಭೈರೇಶ್ವರಿ ಜಯಂತಿ ಅನ್ನುವಂಥದ್ದು ಬಂದು ಅವತ್ತಿನ ದಿವಸ ನೀವು ಕುಂಬಳಕಾಯಿ ದೀಪವನ್ನು ಮನೆ ಆಚೆನೇ ಹಚ್ಚಬೇಕಾಗುತ್ತೆ. ಬೆಲ್ಲದ ದೀಪ, ಮಣ್ಣಿನ ದೀಪನ ಮನೇಲೂ ಹಚ್ಕೋಬೋದು, ಆಚೆ ಕಡೆ ಈ ಕಡೆ ದೀಪಕ್ಕೂ ಹಚ್ಬೋದು. ಇದೇ ರೀತಿ ದೇವಸ್ಥಾನಕ್ಕೆ ನೀವು ಹೋಗಿ ಹಚ್ಚುತ್ತೀವಿ ಅಂದರೆ ಅಕ್ಕಿ ಮೇಲೆ ಹಚ್ಚಬೇಕಾಗುತ್ತೆ. ಅಡಿಕೆ ತಟ್ಟೆ 2 ತಟ್ಟೆಯನ್ನು ತೆಗೆದುಕೊಳ್ಳಿ, ಯಾಕಂದರೆ ಕುಂಬಳಕಾಯಿ ಅನ್ನುವಂಥದ್ದು ದೊಡ್ಡದಿರುತ್ತೆ. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸುಮಾರು ಜನ ನೋಡಿ ಇಲ್ಲಿ ತೆಂಗಿನಕಾಯಿ ದೀಪವನ್ನು ಸಹ ಹಚ್ಚಿದ್ದಾರೆ. ಮನೆ ಆಚೆಯಿಂದ ಹಚ್ಚೋದಾದರೆ ಈ ರೀತಿಯಾಗಿ ಹಚ್ಚಬೇಕು. ಅವರು ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಇನ್ನೂ ಹಚ್ಚಿಲ್ಲ. ಈ ರೀತಿಯಾಗಿ ಹಚ್ಕೊಳ್ಬೇಕಾಗುತ್ತೆ. ದೇವಸ್ಥಾನಕ್ಕೆ ಹೋದರೆ ಕೆಳಗಡೆಗೆ ಅಕ್ಕಿ ಹಾಕ್ಬಿಟ್ಟು ಹಚ್ಚಿ ಕಾಲಭೈರೇಶ್ವರ ಜಯಂತಿ ರಾತ್ರಿ ನಮಗೆ 10:35ಕ್ಕೆ ಮುಕ್ತಾಯವಾಗುವಂಥದ್ದು ನವಂಬರ್ 12ನೇ ತಾರೀಕು. ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಆ ಕಾಲಭೈರೇಶ್ವರ.